ಬಂಡಿಗಣಿ ಕ್ಷೇತ್ರಕ್ಕ ಹೋಗೋಣ ಹೋಗೋಣ, ಅಪ್ಪ ದಾನೇಶನ ದರ್ಶನ ಪಡೆಯೋಣ ಪಡೆಯೋಣ. ಬಂಡಿಗಣಿ ಕ್ಷೇತ್ರಕ್ಕ ಹೋಗೋಣ ಹೋಗೋಣ, ಅಪ್ಪ ದಾನೇಶನ ದರ್ಶನ ಪಡೆಯೋಣ ಪಡೆಯೋಣ. ಜಗಕ್ಕ ಗುರುವ ನೀನಾದೆ, ನಂಬಿದ ಭಕ್ತರನ ನೀ ಕಾದೆ, ಭೂಲೋಕದಲ್ಲಿ ಬಂದು ಭಕ್ತರನ್ನ ಉದ್ಧಾರ ಮಾಡಿದೆ. ಜಗಕ್ಕ ಗುರುವ ನೀನಾದೆ, ನಂಬಿದ ಭಕ್ತರನ ನೀ ಕಾದೆ, ಭೂಲೋಕದಲ್ಲಿ ಬಂದು ಭಕ್ತರನ್ನ ಉದ್ಧಾರ ಮಾಡಿದೆ. ದಾನೇಶ ಬಸವೇಶ ದಾಸೋಹ ರತ್ನ ನೀನಾದೆ, ನಿನ್ನ ಮಹಿಮೆಯನ್ನು ಜಗತ್ತಿಗೆ ಭಕ್ತರಿಗೆ ಮೂಡಿದೆ, ಮನದಲ್ಲಿ ಮೂಡಿದೆ. ಬಂಡಿಗಣಿ ಕ್ಷೇತ್ರಕ್ಕ ಹೋಗೋಣ ಹೋಗೋಣ, ಅಪ್ಪ ದಾನೇಶನ ದರ್ಶನ ಪಡೆಯೋಣ ಪಡೆಯೋಣ. ದುಷ್ಟರಿಗೆ ಮೃತ್ಯುಂಜಯನಾದೆ, ಶ್ರೇಷ್ಠರಿಗೆ ವರವ ನೀಡಿದೆ, ನ್ಯಾಯ ನೀತಿ ಎತ್ತಿ ಹಿಡಿದ ಗುರುದಾನೇಶ ನೀನಾದೆ, ನ್ಯಾಯ ನೀತಿ ಎತ್ತಿ ಹಿಡಿದ ಗುರುದಾನೇಶ ನೀನಾದೆ. ದಾನೇಶ ಬಸವೇಶ ದಾಸೋಹ ರತ್ನ ನೀನಾದೆ, ನಿನ್ನ ಮಹಿಮೆಯನ್ನು ಜಗತ್ತಿಗೆ ಭಕ್ತರಿಗೆ ಮೂಡಿದೆ, ಮನದಲ್ಲಿ ಮೂಡಿದೆ. ಬಂಡಿಗಣಿ ಕ್ಷೇತ್ರಕ್ಕ ಹೋಗೋಣ ಹೋಗೋಣ, ಅಪ್ಪ ದಾನೇಶನ ದರ್ಶನ ಪಡೆಯೋಣ ಪಡೆಯೋಣ. ಧರ್ಮ ಕಾಯೋ ಗುರುವಾದೆ, ಸಪ್ತ ಸತ್ಯ ಸಾರುವ ದೊರೆಯಾದೆ. ಧರ್ಮ ಕಾಯೋ ಗುರುವಾದೆ, ಸತ್ಯ ಸಾರುವ ದೊರೆಯಾದೆ. ದಾನ ಧರ್ಮ ಹೇಳಿ ಕೊಟ್ಟ ಗುರು ವೆಂಕಟೇಶ ನೀನಾದೆ, ದಾನ ಧರ್ಮ ಹೇಳಿ ಕೊಟ್ಟ ಗುರು ವೆಂಕಟೇಶ ನೀನಾದೆ. ದಾನೇಶ ಬಸವೇಶ ದಾಸೋಹ ರತ್ನ ನೀನಾದೆ, ನಿನ್ನ ಮಹಿಮೆಯನ್ನು ಜಗತ್ತಿಗೆ ಭಕ್ತರಿಗೆ ಮೂಡಿದೆ, ಮನದಲ್ಲಿ ಮೂಡಿದೆ. ಬಂಡಿಗಣಿ ಕ್ಷೇತ್ರಕ್ಕ ಹೋಗೋಣ ಹೋಗೋಣ, ಅಪ್ಪ ದಾನೇಶನ ದರ್ಶನ ಪಡೆಯೋಣ ಪಡೆಯೋಣ. ಅನ್ನದಾನೇಶ್ವರ ಮಹಾರಾಜ್ ಕಿ ಜೈ, ಚನ್ನಬಸವೇಶ್ವರ ಮಹಾರಾಜ್ ಕಿ ಜೈ, ಸತ್ಯವತಿ ಸುಮಂಗಲಾತಾಯಿ ಮಾತಾ ಕಿ.